ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಕಲಬುರಗಿಯ ನೇತಾಜಿ ಬಡಾವಣೆಯ ಸದಸ್ಯೆಯರಿಂದ ಕಾರ್ಯಕ್ರಮ ವೈವಿಧ್ಯ ಹಾಗೂ ಭಾವಗೀತೆ ಕೇಳುವಿರಿ. ಮೊದಲಿಗೆ ಕೇಳಿ ಕಲಬುರಗಿಯ ನೇತಾಜಿ ಬಡಾವಣೆಯ ಸದಸ್ಯೆಯರಿಂದ ಕಾರ್ಯಕ್ರಮ ವೈವಿಧ್ಯ.
ಆಕಾಶವಾಣಿ ಕೇಳುಗರಾದ ಸೋದರ ಸೋದರಿಯರಿಗೆ ಲಲಿತಾ ರೆಡ್ಡಿಯವರ ನಮಸ್ಕಾರಗಳು. ಇಂದು ನಾವು ಗುಲ್ಬರ್ಗಾದ ನೇತಾಜಿ ಬಡಾವಣೆಯಿಂದ ಮಹಿಳೆಯರೆಲ್ಲರೂ ಸೇರಿಕೊಂಡು ಚರ್ಚಿಸಲು ಬಂದಿದ್ದೇವೆ. ಅದೇನಂದ್ರೆ ಬಾಲ್ಯ ವಿವಾಹದ ಕುರಿತು ವಿಸ್ತೃತವಾಗಿ ಚರ್ಚಿಸಲು ಬಂದಿದ್ದೇವೆ. ಈ ಚರ್ಚೆಕ್ಕಿಂತ ಮೊದಲು ಶ್ರೀಮತಿ ಸೀತಾ ಜೋಶಿಯವರು ಒಂದು ಹೆಣ್ಣು ಮಕ್ಕಳ ಕುರಿತು ಹಾಡನ್ನು ಹಾಡುವರು.
ಎಲ್ಲ ಸಹೋದರಿಯರಿಗೆ ನಮಸ್ಕಾರಗಳು. ಈಗ ನಾನು ಹೆಣ್ಣಿನ ಕುರಿತು ಒಂದು ಹಾಡನ್ನು ಹಾಡುತ್ತೇನೆ. ಸಾಹಿತ್ಯ ಮತ್ತು ಸಂಗೀತ ಚಂದ್ರಶೇಖರ್ ಗೋಗಿ ಅವರದು. ಹೆಣ್ಣು ಜಗದ ಕಣ್ಣು, ಹೆಣ್ಣು ಜಗದ ಕಣ್ಣು, ತಾಯಿ ತಂದೆಗೆ ಮಗಳಾಗಿ, ಅತ್ತೆ ಮಾವಗೆ ಸೊಸೆಯಾಗಿ, ತಾಯಿ ತಂದೆಗೆ ಮಗಳಾಗಿ, ಅತ್ತೆ ಮಾವಗೆ ಸೊಸೆಯಾಗಿ, ಮಕ್ಕಳಿಗೆ ನೀ ಮಾತೆಯಾಗಿ, ಮಕ್ಕಳಿಗೆ ನೀ ಮಾತೆಯಾಗಿ, ಬೆಳಗಿದೆ ನೀ ಕಣ್ಣಾಗಿ, ಹೆಣ್ಣು ಜಗದ ಕಣ್ಣು. ತಾಳ್ಮೆಯ ಮೂರ್ತಿ ನೀನು, ಮಮತೆಯ ರೂಪ ನೀನು, ತಾಳ್ಮೆಯ ಮೂರ್ತಿ ನೀನು, ಮಮತೆಯ ರೂಪ ನೀನು, ಪ್ರೀತಿ ಸ್ನೇಹದ ಸಾಗರ ನೀನು, ತ್ಯಾಗದ ಸ್ವರೂಪ ನೀನು, ಹೆಣ್ಣು ಜಗದ ಕಣ್ಣು, ಹೆಣ್ಣು ಜಗದ ಕಣ್ಣು. ಸಾಧಕರಿಗೆ ಸ್ಫೂರ್ತಿ ನೀನು, ಕವಿಗಳಿಗೆ ಲೇಖನಿ ನೀನು, ಸಾಧಕರಿಗೆ ಸ್ಫೂರ್ತಿ ನೀನು, ಕವಿಗಳಿಗೆ ಲೇಖನಿ ನೀನು, ದುಷ್ಟರಿಗೆ ದುರ್ಗೆಯು ನೀನು, ದುಷ್ಟರಿಗೆ ದುರ್ಗೆಯು ನೀನು, ಶಿಷ್ಟರಿಗೆ ದೇವತೆ ನೀನು, ಹೆಣ್ಣು ಜಗದ ಕಣ್ಣು, ಹೆಣ್ಣು ಜಗದ ಕಣ್ಣು. ಕವಿತೆಯನ್ನು ಬರೆಸಿದೆ ನೀನು, ಮಾತೆ ಸರಸ್ವತಿ ದೇವಿಯು ನೀನು. ಕವಿತೆಯನ್ನು ಬರೆಸಿದೆ ನೀನು, ಮಾತೆ ಸರಸ್ವತಿ ದೇವಿಯು ನೀನು. ಜಗದಲ್ಲಿ ಪೂಜಳು ನೀನು, ಜಗದೆಲ್ಲೆಡೆ ನೀನೇ ನೀನು. ಹೆಣ್ಣು ಜಗದ ಕಣ್ಣು, ಹೆಣ್ಣು ಜಗದ ಕಣ್ಣು. ತಾಯಿ ತಂದೆಗೆ ಮಗಳಾಗಿ, ಅತ್ತೆ ಮಾವಗೆ ಸೊಸೆಯಾಗಿ, ತಾಯಿ ತಂದೆಗೆ ಮಗಳಾಗಿ, ಅತ್ತೆ ಮಾವಗೆ ಸೊಸೆಯಾಗಿ, ಮಕ್ಕಳಿಗೆ ನೀ ಮಾತೆಯಾಗಿ, ಮಕ್ಕಳಿಗೆ ನೀ ಮಾತೆಯಾಗಿ, ಬೆಳಗಿದೆ ನೀ ಕಣ್ಣಾಗಿ. ಹೆಣ್ಣು ಜಗದ ಕಣ್ಣು. ಧನ್ಯವಾದಗಳು.
ಇಲ್ಲಿವರೆಗೆ ಶ್ರೀಮತಿ ಸೀತಾ ಜೋಶಿಯವರು ತುಂಬ ಇಂಪಾಗಿ ಹಾಡಿದರು. ಈಗ ನಾವು ಬಾಲ್ಯದ ಕುರಿತು ವಿಸ್ತೃತವಾಗಿ ಚರ್ಚೆ ಮಾಡಲು ಬಂದಿದ್ದೆವು. ಅದಕ್ಕಿಂತ ಮೊದಲು ಬಾಲ್ಯ ಅಂತಂದ್ರೆ ಸಣ್ಣವ್ರಂದ ಬಳಿಕ ಮಕ್ಕಳ ಬಗ್ಗೆ ನಾವು ಹೇಳಲೇಬೇಕಾಗ್ತದೆ. ಮಕ್ಕಳನ್ನ ಕುರಿತು ಈಗ ಶ್ರೀಮತಿ ರಾಜೇಶ್ವರಿ ಅಶೋಕ್ ರೆಡ್ಡಿಯವರು ಮಾತಾಡ್ತಾರೆ.
ಮಕ್ಕಳು ಮನುಕುಲಕ್ಕೆ ಅತ್ಯುತ್ತಮ ಕೊಡುಗೆ ಮಕ್ಕಳು. ಮಕ್ಕಳು ನಮ್ಮ ರಾಷ್ಟ್ರದ ಅತ್ಯಮೂಲ್ಯ ಆಸ್ತಿಯಾಗಿದ್ದಾರೆ. ನಮ್ಮೆಲ್ಲರ ಭವಿಷ್ಯದ ಆಶಾವಾದವೆಂದರೆ ಇಂದಿನ ಮಕ್ಕಳೇ ನಾಳಿನ ನಾಡಿನ ದೇಶದ ಪ್ರಜೆಗಳು. ಇಂದಿನ ಮಕ್ಕಳನ್ನು ಪಾಲಿಸಬೇಕು, ಪ್ರೀತಿಸಬೇಕು, ನಾವು ಸಂರಕ್ಷಿಸಬೇಕು. ಮಕ್ಕಳು ಯಾವುದೇ ದೇಶಕ್ಕೆ, ಜಾತಿಗೆ, ಪಂಥಕ್ಕೆ ಸೇರಲಿ, ಹೆಣ್ಣಾಗಲಿ ಅಥವಾ ಗಂಡಾಗಲಿ, ಅವರು ನ್ಯಾಯ, ಸ್ವಾತಂತ್ರ್ಯ ಹಾಗೂ ಬೆಳವಣಿಗೆ ಅವಕಾಶಗಳನ್ನು ಹೊಂದಲು ಹುಟ್ಟಿನಿಂದಲೇ ಹಕ್ಕುಗಳನ್ನು ಹೊಂದಿರುತ್ತಾರೆ. ಗಿಡವಾಗಿ ಬಗ್ಗದು ಮರವಾಗಿ ಹೆಮ್ಮರವಾಗಿ ಬಗ್ಗೀತೆ ಎಂಬ ಗಾದೆ ಮಾತಂತೆ ನಾವು ಮಕ್ಕಳನ್ನು ಸಣ್ಣತನದಿಂದಲೇ ಅವರನ್ನು ನಯ ವಿನಯದಿಂದ ಬೆಳೆಸಬೇಕು. ಸೂಕ್ಷ್ಮ ಸಂವೇದನೆ ಅವರಲ್ಲಿ ತುಂಬಬೇಕು. ಸತ್ಯ, ಪ್ರಾಮಾಣಿಕತೆ, ಅನ್ಯೋನ್ಯತೆ, ಹಂಚಿ ತಿನ್ನುವ ಪ್ರವೃತ್ತಿ ಕೂಡ ನಾವು ಮಕ್ಕಳಲ್ಲಿ ಬೆಳೆಸಬೇಕು. ಮಕ್ಕಳ ಸರ್ವತೋಮುಖ ಸಂಪೂರ್ಣ ಬೆಳವಣಿಗೆ ಹೊಂದಲು ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯವಾಗಿದೆ.
ಮಕ್ಕಳ ಬಗ್ಗೆ ಚೆನ್ನಾಗಿ ಮಾತಾಡಿದ್ರು. ಮಕ್ಕಳಂದ್ರೆ ನಮ್ಮ ಇಡೀ ಪ್ರಪಂಚದ ಆಶಾವಾದಿಗಳು. ಬಾಲ್ಯ ವಿವಾಹ ಬಗ್ಗೆ ಇವತ್ತು ನಮ್ಮ ಶ್ರೀಮತಿ ವೀಣಾ ಕುಲಕರ್ಣಿಯವರು ಮಾತಾಡ್ತಾರೆ.
ವಿವಾಹವು ವ್ಯಕ್ತಿಯ ಜೀವನದಲ್ಲಿ ಬರುವ ಸಂಭ್ರಮದ ಸನ್ನಿವೇಶ ಮತ್ತು ಪ್ರಮುಖ ಘಟ್ಟ. ಇಂಥ ಸನ್ನಿವೇಶ ವ್ಯಕ್ತಿಯ ಸೂಕ್ತ ವಯಸ್ಸು ಅಂದ್ರ ಹುಡುಗಗ ಇಪ್ಪತ್ತೊಂದು ವರ್ಷ, ಹುಡುಗಿಗೆ ಹದಿನೆಂಟು ವರ್ಷ ತಲುಪುವ ಮೊದಲೇ ಮಾಡುವಂತ ಮದುವೆಯನ್ನ ಬಾಲ್ಯ ವಿವಾಹ ಅಂತಾರ.
ಹೌದು,
ಅಥವಾ ಇಬ್ಬರಲ್ಲಿ ಯಾರಾದರೂ ಕಾನೂನು ಹೇಳುವುದಕ್ಕಿಂತ ಚಿಕ್ಕವರಾಗಿದ್ದರೆ, ಅಂದ್ರೆ ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನೈದು ವರ್ಷ ಮದುವೆ ಮಾಡಿದರೂ ಕೂಡ ಅದಕ್ಕೆ ಬಾಲ್ಯ ವಿವಾಹನೇ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂತು.
ಹ್ಮ್
ಅವಾಗೇನಿತ್ತು, ಹುಡುಗಿಗೆ ಹದಿನಾಲ್ಕು ವರ್ಷ, ಹುಡುಗನಿಗೆ ಹದಿನೆಂಟು ವರ್ಷ ಅಂತಿತ್ತು. ತದನಂತರ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಇದನ್ನ ತಿದ್ದುಪಡಿಸಲಾಯಿತು.
ಹ್ಮ್
ಆವಾಗ ಹುಡುಗಿಗೆ ಹದಿನೆಂಟು ವರ್ಷ, ಹುಡುಗಗ ಇಪ್ಪತ್ತೊಂದು ವರ್ಷ. ಬಾಲ್ಯ ವಿವಾಹ ಸಂಭ್ರಮ ಬದಲಿಗೆ ಸಮಾಜದ ಪಿಡುಗಾಗಿ ಕಾಡ್ಲಿಕತ್ತದ. ಈಗ ಸುಮಾರು ಕುಟುಂಬದೊಳಗೆ ಹೆಣ್ಮಕ್ಳು ಕಣ್ಣೀರೊಳಗ ಕೈ ತೊಳಿತಾ ಇದ್ದಾರೆ. ತಾನೇ ಆಡುವ ವಯಸ್ಸಿನಲ್ಲಿ ತಾಯಿಯಾಗಿ ಮಗುವಿನ ಮತ್ತು ಸಂಸಾರದ ಜವಾಬ್ದಾರಿಯನ್ನ ಹೊರ್ತಾಳ. ಇನ್ನೊಂದೆಡೆ ಹರಕೆ ಕುರಿಯಂತೆ ಲೈಂಗಿಕ ಶೋಷಣೆಗೆ ಗುರಿ ಆಗ್ತಾಳ. ಎಷ್ಟೋ ಕುಟುಂಬಗಳಲ್ಲಿ ಸಂಬಂಧಿಕರಲ್ಲಿ ವಯಸ್ಸಿನ ಮಿತಿ ನೋಡದೆ ಮದುವೆ ಮಾಡ್ತಾರೆ. ಇದರಿಂದಾಗಿ ಅವರಿಬ್ಬರೊಳಗ ಪರಸ್ಪರ ಹೊಂದಾಣಿಕೆ ಇರಂಗಿಲ್ಲ. ಹಾಗಾಗಿ ಕುಟುಂಬದಲ್ಲಿ ನೆಮ್ಮದಿ ಇರಂಗಿಲ್ಲ. ಇದರಿಂದ ಸಾಮಾಜಿಕ ಏಳಿಗೆನೂ ಆಗಂಗಿಲ್ಲ. ವಿವೇಕಾನಂದರು ಮಹಿಳೆಯರ ಏಳಿಗೆಯೇ ದೇಶದ ಪುನರುತ್ಥಾನಕ್ಕೆ ಸೋಪಾನ ಅಂತ ಹೇಳ್ಯಾರ.
ಇಲ್ಲಿವರೆಗೆ ವೀಣಾ ಕುಲಕರ್ಣಿಯವರು ಬಾಲ್ಯ ವಿವಾಹದ ಕುರಿತು ವಿಸ್ತೃತವಾಗಿ ಮಾತಾಡಿದ್ರು. ಬಾಲ್ಯ ವಿವಾಹ ಆಗಲಿಕ್ಕೆ ಕಾರಣಗಳು ಏನು ಅನ್ನೋದನ್ನು ಶ್ರೀಮತಿ ಭಾರತಿ ಇಬ್ರಾಹಿಂಪುರ್ ಅವರಿಂದ ಕೇಳೋಣ.
ಬಾಲ್ಯ ವಿವಾಹಕ್ಕೆ ಕಾರಣಗಳನ್ನು ನಾವು ನೋಡೋದಾದರೆ, ಮೊದಲನೇದು ಮನೆತನ. ತಂದೆ ತಾಯಿಯರು ಮತ್ತು ಕುಟುಂಬ ಕುಟುಂಬಗಳ ಪಾತ್ರ ಅತ್ಯಂತ ಪ್ರಮುಖವಾದುದು. ಇವರು ಜವಾಬ್ದಾರಿ ತಮ್ಮ ಪ್ರಮುಖವಾದ ಹಕ್ಕೆಂದು ತಿಳಿದಿರುತ್ತಾರೆ. ಮಕ್ಕಳಿಗೆ ಏನು ಇಷ್ಟ ಇದೆ ಎನ್ನುವುದನ್ನು ಗಮನಿಸದೆ, ಮಗುವಿನ ಹಿತಾಸಕ್ತಿಯನ್ನು ನೋಡದೆ ತಾವು ನಿರ್ಧರಿಸುವುದೇ ಸರಿ ಎಂದು ಭಾವಿಸ್ತಾರೆ. ಅದರಂಗೆ ಇನ್ನೂ ಒಂದು ನೋಡೋದಾದರೆ ಅನಕ್ಷರತೆ. ಇಲ್ಲಿ ನಾವು ಅಜ್ಞಾನ ಮತ್ತು ಅರಿವಿನ ಕೊರತೆಯನ್ನು ಕಾಣಬಹುದು. ಸಮಾಜದ ಸ್ವಾಸ್ಥ್ಯ ಅದರಲ್ಲಿರುವ ಜನರ ಶಿಕ್ಷಣ ಹಾಗೂ ಅರಿವಿನ ಮಟ್ಟವನ್ನು ಅವಲಂಬಿಸಿರುತ್ತದೆ. ಅನಕ್ಷರತೆ ಮತ್ತು ಅಜ್ಞಾನಗಳು ಎರಡೂ ಸೇರಿದಾಗ ಇಲ್ಲಿ ಮಾಹಿತಿಯ ಕೊರತೆ ಉಂಟಾಗ್ತದೆ. ಇಲ್ಲಿ ಬಾಲ್ಯ ವಿವಾಹ ಎದ್ದು ನಿಲ್ಲಲು ಪ್ರಮುಖ ಕಾರಣ ಆಗ್ತದ. ವಿಶ್ವಸಂಸ್ಥೆ ವರದಿ ಪ್ರಕಾರ ಭಾರತ ಬಾಲ್ಯ ವಿವಾಹದಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನು ಮೂರನೇದಾದರೆ ಬಡತನ. ಬಾಲ್ಯ ವಿವಾಹವನ್ನು ಪುಷ್ಟೀಕರಿಸುವ ಇನ್ನೊಂದು ಪ್ರಮುಖ ಕಾರಣವೆಂದರೆ ಬಡತನ. ಈ ಬಡತನದಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದು ಪ್ರಯೋಜನವಿಲ್ಲ, ಅವರಿಗೆ ವಿವಾಹ ಮಾಡಿ ಕಳಿಸಿದರೆ ಜವಾಬ್ದಾರಿ ಕಡಿಮೆ ಆಗ್ತದ ಅಂಥೇಳಿ ತಿಳಿದು ಈ ಸಣ್ಣ ವಯಸ್ಸಿನಲ್ಲೇ ಮಕ್ಕಳಿಗೆ ಮದುವೆ ಮಾಡಿ ತಮ್ಮ ಜವಾಬ್ದಾರಿಯನ್ನು ಕಳೆದುಕೊಳ್ಳುವಂಥ ಪೋಷಕರು ಇದ್ದಾರೆ. ಇನ್ನು ಲಿಂಗ ತಾರತಮ್ಯ ಅಂತ ಬರುತ್ತೆ. ಈ ಬಾಲ್ಯ ವಿವಾಹಕ್ಕೆ ಲಿಂಗ ತಾರತಮ್ಯವು ಕೂಡ ಒಂದು ಕಾರಣವಾಗುತ್ತದೆ. ನಮ್ಮ ದೇಶದಲ್ಲಿ ಗಂಡು ಮಗುವಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಹೆಣ್ಣು ಮಗುವಿಗೆ ಕೊಡುವುದಿಲ್ಲ.
ಗಂಡು ನಮ್ಮ ಸಂಪತ್ತು, ಹೆಣ್ಣು ಪರರ ಸಂಪತ್ತು ಎಂಬ ಭಾವನೆ ಬೇರೂರಿದೆ. ಹೀಗಾಗಿ ಗಂಡು ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದು, ಹೆಣ್ಣು ಮಕ್ಕಳಿಗೆ ವಿವಾಹ ಮಾಡಿ ಕಳಿಸುವುದು ಅದು ಒಂದು ರೂಢಿಯಾಗಿಬಿಟ್ಟೈತಿ. ಇನ್ನು ಇನ್ನು ಮತ್ತೊಂದು ನೋಡೋದಾದರೆ ಮೂಢನಂಬಿಕೆ. ಈ ಮೂಢನಂಬಿಕೆ ಹೆಂಗಂದ್ರೆ, ನಮ್ಮ ಹೆಣ್ಣು ಮಕ್ಕಳು ಬೇರೆಯವ್ರ ಮನೆಗೆ ವಿವಾಹ ಮಾಡಿ ಕಳಿಸೋದ್ರಿಂದ ಈ ನಮ್ಮ ಸಂಪತ್ತು ಹೆಚ್ಚಾಗ್ತದೆ ಎಂಬ ಮೌಢ್ಯವ ಮನೆ ಮಾತಾಗಿದೆ. ಇನ್ನೊಂದು ಬಾಲಕಾರ್ಮಿಕ ಪದ್ಧತಿ. ಅನಕ್ಷರತೆಯಿಂದ ಬಡತನ, ಈ ಬಡತನದಿಂದ ಬಾಲಕಾರ್ಮಿಕ ಪದ್ಧತಿ, ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ದುಡಿಮೆಗೆ ಕಳಿಸುವುದು, ಮನೆ ಕೆಲಸಕ್ಕಾಗಲಿ ಯಾವುದೋ ಕಟ್ಟಡಕ್ಕೆ ನೀರು ಹೊಡೆಯುವುದು, ಆಮೇಲೆ ಆ ಇಟ್ಟಂಗಿ ತಯಾರಿಕೆಗೆ, ಹೀಗೆ ದುಡಿಮೆಯಲ್ಲಿ ಅವರಿಗೆ ತಲ್ಲೀನರನ್ನಾಗಿ ಮಾಡಿಬಿಡೋದು. ಹೀಗೆ ಅವರಿಗೆ ಜವಾಬ್ದಾರಿಯನ್ನು ಹಂಚಿ ಅವರನ್ನು ಕ್ರಮೇಣ ಈ ಸಂಸಾರಕ್ಕೆ ಒಂದು ಜವಾಬ್ದಾರಿಯನ್ನು ಹೊರಿಸ್ಬಿಡ್ತಾರೆ. ಹೀಗೆ ಈ ಎಲ್ಲ ಪ್ರಮುಖವಾದ ಅಂಶಗಳು ಈ ಬಾಲ್ಯ ವಿವಾಹಕ್ಕೆ ಪ್ರೇರಣೆಯನ್ನು ನೀಡ್ಲತ್ತವ.
ಇಲ್ಲಿವರೆಗೆ ಶ್ರೀಮತಿ ಭಾರತಿ ಇಬ್ರಾಹಿಂಪುರ್ ಅವರು ಸಮಗ್ರವಾಗಿ ಇದರ ಕಾರಣಗಳನ್ನು ಹೇಳಿದರು. ಆದ್ರೆ ಇವಾಗ ನಾನು ಕೆಲವೊಂದು ಏನು ಪರಿಣಾಮ ಆಗ್ತದ ಮತ್ತು ಇದಕ್ಕೆ ಪರಿಹಾರ ಏನು ಅನ್ನುವಂಥ ನಾನು ಚರ್ಚೆ ಮಾಡ್ತೀನಿ. ಬಾಲ್ಯ ವಿವಾಹವು ನಮ್ಮ ಸಮಾಜವನ್ನು ಕಿತ್ತು ತಿನ್ನುತ್ತಿರುವ ಒಂದು ಭಯಂಕರ ಜಡ್ಯವಾಗಿ ಬಿಟ್ಟಿದೆ. ಇದನ್ನು ಮುಖ್ಯವಾಗಿ ಯಾಕೆ ನಿರ್ಬಂಧಿಸಬೇಕೆಂದರೆ, ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳು ತಮ್ಮ ಮೂಲಭೂತ ಹಕ್ಕುಗಳಿಂದ ವಂಚಿತರಾಗ್ತಾರೆ. ಬಾಲ್ಯದಲ್ಲೇ ಮದುವೆಯಾಗುವ ಕಾರಣದಿಂದ ಶಿಕ್ಷಣದಿಂದ ವಂಚಿತರಾಗಿ ಯಾವ ಕೌಶಲ್ಯವೂ ಸಜನತೆಯೂ ಇಲ್ಲದೆ ಭೀಕರ ಬಡತನಕ್ಕೆ ತುತ್ತಾಗುತ್ತಾರೆ. ಅರಿವಿನ ಕೊರತೆಯಿಂದಾಗಿ ಅಜ್ಞಾನ ಮೂಢನಂಬಿಕೆಗಳಿಗೆ ಬಲಿಯಾಗುತ್ತಾರೆ. ತನ್ನ ಸ್ಥಾನಮಾನದ ಅರಿವಿರದ, ಸಬಲರಾಗಿಲ್ಲದ ಮತ್ತು ಪ್ರೌಢಾವಸ್ಥೆಯನ್ನು ಹೊಂದದ ಚಿಕ್ಕ ಹುಡುಗಿಯರು ಪತಿಯ ದೌರ್ಜನ್ಯದಿಂದ, ಲೈಂಗಿಕ ಶೋಷಣೆಯಿಂದ ಮತ್ತು ಸಾಮಾಜಿಕ ಪ್ರತ್ಯೇಕತೆಗೆ ಗುರಿಯಾಗುತ್ತಾರೆ. ಒಂದು ರೀತಿಯಲ್ಲಿ ಕೌಟುಂಬಿಕದ ಜೀತದಂತೆ ಅವಳು ನಿರಂತರ ಕೆಲಸ ಮಾಡುವಳು ಮನೆಯಲ್ಲಿ. ಹೊಟ್ಟೆ ಹೊರೆಯಲೆಂದೇ ಎಷ್ಟೋ ಹೆಣ್ಣು ಮಕ್ಕಳು ವೇಶ್ಯಾವಾಟಿಕೆಗೂ ಕೆಲವರು ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಈ ಬಾಲ್ಯ ವಿವಾಹದಿಂದ. ಲೈಂಗಿಕ ಕಾರ್ಯಕರ್ತರ ಸ್ಥಿತಿಗತಿ ಅಧ್ಯಯನ ವರದಿ ನಾನು ಇತ್ತೀಚೆಗೆ ಪೇಪರ್ದಲ್ಲಿ ನೋಡಿದೆ, ನಲವತ್ತೈದು ಪರ್ಸೆಂಟೇಜ್ ಬಾಲ್ಯ ವಿವಾಹದ ಪ್ರಕರಣಗಳು ಪತ್ತೆಯಾಗಿದ್ದೇವೆ ಎಂದು ಹೇಳಿದರೆ ನೋವಾಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಕುಟುಂಬ ನಿರ್ವಹಣೆಯ ಜವಾಬ್ದಾರಿಯನ್ನು ವಿವಿಧ ಕಾರಣದಿಂದಾಗಿ ತೆಗೆದುಕೊಳ್ಳದೆ ಉಳಿದ ಕುಟುಂಬದ ಇಂದಿನ ಪುರುಷರು. ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳ ಮದುವೆಯನ್ನು ಸಮರ್ಪಕವಾಗಿ ನಿಯಂತ್ರಿಸದ ಸಮಾಜ ಮತ್ತು ಪ್ರಸಕ್ತ ಆಡಳಿತ ಯಂತ್ರದ ಗುರುತರ ಲೋಪದಿಂದ, ನಿರ್ಲಕ್ಷ್ಯದಿಂದ ಬಡ ಹೆಣ್ಣು ಮಕ್ಕಳು ಅನಿವಾರ್ಯವಾಗಿ ಮೈಮಾರಿಕೊಳ್ಳುವ ಸ್ಥಿತಿಗೆ ತಂದೊಡ್ಡಿದ್ದ ಭೀಕರ ಬಡತನ ಮತ್ತು ನಿರುದ್ಯೋಗ. ಇದರ ನೈತಿಕ ಹೊಣೆ ಹೊರಲು ಯಾರೂ ತಯಾರಿಲ್ಲ. ಹೀಗೆಂದೇ ಒಬ್ಬರ ಮೇಲೆ ಇನ್ನೊಬ್ಬರು ಹಾಕಿಕೊಂಡು ಜಾರಿಕೊಳ್ಳುತ್ತಾರೆ. ಹೀಗೆಂದೇ ಭಾರತ ಸ್ವಾತಂತ್ರ್ಯ ಇವತ್ತು ಪಡೆದು ಎಪ್ಪತ್ತೈದು ವರ್ಷ ಆಗ್ತಾ ಬಂತು.
ನಿಯಂತ್ರಣಕ್ಕೆ ಸಿಗದ ಗಾಳಿಪಟದಂತೆ ಬಾಲ್ಯ ಎಂಬ ಈ ಭೀಕರ ಸಮಸ್ಯೆ ಗಾಳಿಪಟದಂತೆ ಮೇಲಕ್ಕೆ ಏರುತ್ತಲೇ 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 ಇದೆ. ಎರಡು ಸಾವಿರ ಹತ್ತರ ಫೆಬ್ರವರಿಯಲ್ಲಿ ದೆಹಲಿಯ Population Council and Bombay International Institute of Population Science ಜಂಟಿ ನಡೆಸಿದ ಸಮೀಕ್ಷೆಯಲ್ಲಿ ಭಾರತದಲ್ಲಿ ಹದಿನೈದು ವರ್ಷದೊಳಗಿನ ಮದುವೆಯಾಗುವವರ ಸಂಖ್ಯೆ ಶೇಕಡ ಐವತ್ತರೆಂದು ವರದಿಯಾಗಿದೆ. ಅದೇ ವರ್ಷದಲ್ಲಿ ಎರಡು ಸಾವಿರದ ಹತ್ತನೇ ವರ್ಷವನ್ನು ವಿಶ್ವ ಮಕ್ಕಳ ದಿನಾಚರಣೆಯನ್ನು ಬಾಲ್ಯ ವಿವಾಹ ತಡೆಗಟ್ಟಿ ಎಂಬ ಘೋಷಣೆಯೊಂದಿಗೆ ಆಚರಿಸಿದ್ದು ವಿಶ್ವದಾದ್ಯಂತ ಜ್ವಲಂತವಾಗಿರುವ ಬಾಲ್ಯ ವಿವಾಹ ಸಮಸ್ಯೆಯ ಗಂಭೀರತೆಯನ್ನು ಎತ್ತಿ ತೋರಿಸುತ್ತದೆ. ಬಾಲ್ಯ ವಿವಾಹ ಕುರಿತು ಹೇಳಿದರೆ ಎರಡು ಸಾವಿರದ ಹತ್ತೊಂಬತ್ತು ಸರ್ಕಾರವು ಕಾನೂನಿಗೆ ಒಂದು ತಿದ್ದುಪಡಿ ಮಾಡ್ತು. ಈ ಮೊದಲು ಲೈಂಗಿಕ ಹೆಣ್ಣಿನ ಸಮ್ಮತಿ ಹದಿನಾರು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಏರಿಸಿದ್ದನ್ನು ಮತ್ತೆ ಸೆಕ್ಷನ್ ಎರಡುನೂರ ಎಪ್ಪತ್ತೈದು ಹೆಣ್ಣು ಮಕ್ಕಳಿಗೆ ಅತ್ಯಾಚಾರದ ವಿರುದ್ಧವಾಗಿ ಕಾನೂನಿನ ರಕ್ಷಣೆ ದೊರೆಯಲಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯವು ಒಂದು ಪ್ರಕರಣಕ್ಕೆ ತೀರ್ಪು ಕೊಡ್ತು. ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ವಿವಾಹವಾದರೂ ಲೈಂಗಿಕ ಕ್ರಿಯೆಯನ್ನು ಅತ್ಯಾಚಾರವೆಂದು ಪರಿಗಣಿಸಿ ವಿವಾಹದ ನಂತರವೂ ಅವರು ಎರಡು ವರ್ಷ ಅವರ ವಿವಾಹವು ಅಸಿಂಧು ಎಂದು ತೀರ್ಮಾನ ಮಾಡಿ, ಮತ್ತು ಸಪೋಸ್ ಒಂದು ಮಗು ಏನಾದರೂ ಅವಳಿಗೆ ಹುಟ್ಟಿದ್ದಾದ್ರೆ ಆ ಮಗು ವರನ ತಂದೆ ಅದು ನೋಡಿಕೊಳ್ಳೋ ಜವಾಬ್ದಾರಿ ತೆಗೆದುಕೊತಂತ ಅವಳು ಫ್ರೀಯಾಗಿ ಮತ್ತೊಂದು ಮದುವೆ ಆಗ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಹೆಣ್ಣು ಮಗಳಿಗೆ ಮತ್ತೊಂದು ವಿವಾಹ ಆಗಲು ಅನುಮತಿ ಕೊಡ್ತಾರೆ. ಅದು ವಿವಾಹ ಅಸಿಂಧು, ಮದುವೆನೇ ಆಗಿಲ್ಲ ಅಂತನೂ ಕೂಡ ನಾವು ಹೇಳ್ಬೋದು. ಆದರೆ ಯಾವುದೇ ಕಾನೂನು ಕೂಡ ಅವ್ರ ವಿರುದ್ಧ ಏನು ಕ್ರಮ ತೆಗೆದುಕೊಳ್ಳಲು ಸಾಧ್ಯ ಇಲ್ಲ. ಇನ್ನು ಇದಕ್ಕೆ ಟೂ ತೌಸಂಡ್ ಸೆವೆಂಟೀನ್ ರಾಷ್ಟ್ರಮಟ್ಟ ಬಾಲ್ಯ ವಿವಾಹ ಕುರಿತು ಸಮೀಕ್ಷೆ ವರದಿ ಪ್ರಕಾರ ಸದ್ಯದ ವಿಶ್ವದಲ್ಲಿ ಅತಿ ಹೆಚ್ಚಿನ ಬಾಲ್ಯ ವಿವಾಹ ನಮ್ಮ ಭಾರತದಲ್ಲಿ ಆಗ್ತದಂತ ಹೇಳಿದೆ. ಇನ್ನೊಂದು ವರದಿ ಏನು ಹೇಳ್ತದಂತಂದ್ರೆ ಹೆಚ್ಚು ನಲವತ್ತೊಂಬತ್ತು ಸಿಟಿಯಲ್ಲಿದ್ರೆ ಇನ್ನು ಹಳ್ಳಿಯಲ್ಲಿ ಐವತ್ತೆಂಟು ಪರ್ಸೆಂಟೇಜ್ ಇದೆ ಅಂತ. ಇಂಥ ಒಂದು ಭೀಕರ ಪರಿಸ್ಥಿತಿ ನಮ್ಮಲ್ಲಿ ಬಾಲ್ಯ ವಿವಾಹ ಕುರಿತು ಇದೆ. ನಾನು ಪಿ ಯು ಲೆಕ್ಚರ್ ಆಗಿ ಇತ್ತೀಚೆಗೆ ನಾನು ರಿಟೈರ್ಡ್ ಹೊಂದೆ. ಪ್ರತಿ ವರ್ಷ ಮಕ್ಕಳು ಸೆಕೆಂಡ್ ಇಯರ್ಗೆ ಬಂದ ಕೂಡಲೇ ಥರ್ಟಿ ಪರ್ಸೆಂಟೇಜ್ ಹಳ್ಳಿಗಳಲ್ಲಿ ಶಾಲೆ ಬಿಡೋರು ಇರ್ತಾರೆ. ಇದು ವಿಚಾರಿಸಲು ನಾವೆಲ್ಲರೂ ಕುರಿತಾಗ ಶಾಲೆ ಓದುವಂಥ ಹುಡುಗಿಯರು ಒಬ್ಬರು ಗಚ್ಚಿ ಆಗ್ಯದಂತ ತಿಳ್ಕೊಂಡ್ರು, ಇನ್ನೊಬ್ರು ಮದುವೆ ಆಗ್ಯದಂತ ತಿಳ್ಕೊಂಡ್ರು, ಇನ್ನೊಬ್ರು ಮದುವೆ ಆಗ್ತಾರ, ನೀ ಕಲ್ತು ಏನು ಮಾಡ್ತೀ ಅಂತ ಹೇಳಿದರು. ಹೀಗಾಗಿ ಇದನ್ನು ಬಹಳ ಗಂಭೀರವಾಗಿ ಪರಿಣಾಮವನ್ನು ಬೀರ್ತೇವೆ. ಎಷ್ಟೋ ಮಕ್ಕಳು ನಮ್ಮ ಎದುರುಗಡೆ ಬಂದು ಅಳ್ತಾ ಇದ್ದು, ಆದರೆ ಈ ಕಾನೂನಿಟ್ಟು ಕಠಿಣ ಏನದಲ್ಲ ಶಿಕ್ಷೆ ಇದೆ ಅನ್ನೋದು ನನಗೆ ಸಮಗ್ರವಾಗಿ ಗೊತ್ತಿದ್ದಿಲ್ಲ. ನನಗೆ ನೋವಿನ ಸಂಗತಿ ಏನು ಅಂತಂದ್ರೆ, ಇವತ್ತು ಎಲ್ಲಿ ಶಿಕ್ಷಣ ಇರೋದಿಲ್ಲಲ್ಲ ಅಲ್ಲಿ ಹೆಚ್ಚು ಬಾಲ್ಯ ವಿವಾಹಗಳಾಗ್ತವೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ನೋಡಿದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಇಂಥ ಬಾಲ್ಯ ವಿವಾಹಗಳು ಅತ್ಯಂತ ಭೀಕರವಾಗಿ ಇಲ್ಲ.
ಆದರೆ ಉತ್ತರ ಕರ್ನಾಟಕದಲ್ಲಿ ಇವು ನೋಡ್ರಿ, Gulbarga ತಗೋರಿ, ಬಿಜಾಪುರ ತಗೋರಿ, ಅದೇ ರೀತಿ ಯಾದಗಿರಿಯಿಂದ ಇಲ್ಲಿ ಬೀದರ್ ತಗೊಳ್ರಿ, ಈ ಎಲ್ಲ ಬಳ್ಳಾರಿ, ಆನಂತರ ಇದೆ ಸುತ್ತಮುತ್ತ ಬೆಳಗಾವಿ, ಇಲ್ಲೆಲ್ಲ ಸುತ್ತಮುತ್ತ ಬಾಲ್ಯ ವಿವಾಹ ಅತ್ಯಂತ ಕ್ರೂರವಾಗಿ ನಡೀತಾ ಇದೆ. ಅದು ಹೇಳಿಲ್ಲದೆ. ಮತ್ತು ಬಾಲ್ಯ ವಿವಾಹ ಅಂದ್ರೆ ಒಂದೇ ಥರ ಅಲ್ಲ, ಮತ್ತು ಸಾಮೂಹಿಕವಾಗಿ ವಿವಾಹದಲ್ಲಿ ತಮ್ಮ ಪ್ರತಿಷ್ಠೆಗೆಂದು ಮದುವೆಗೆ ಕೂಡ ಮಾಡ್ತಾರೆ. ಆವಾಗ ಮಕ್ಕಳು ಎಷ್ಟು ವಯಸ್ಸು ಅಂತ ವಿಚಾರ ಮಾಡಲ್ಲ ಇಲ್ಲಿ ಭಾಗದ ಜನ ಹೆಚ್ಚಾಗಿ ಅಂದ್ರೆ ಬಿಜಾಪುರ ತಾಲೂಕದಲ್ಲಿ. ಮತ್ತು ಇದರಿಂದ ಇನ್ನೂ ಎಷ್ಟಂತ ಪರಿಣಾಮ ಅಂತಂದ್ರೆ ಸುಮಾರು ಅಧ್ಯಾಪಕರದಲ್ಲಿ ನೋಡಿಲ್ಲ, ಎರಡೆರಡು ವಿವಾಹಗಳನ್ನು ಆಗ್ತಾಯಿದ್ರು. ಯಾಕ್ರಿ? ಏ ಇಲ್ರಿ, ಅದು ಅಪ್ಪ ಅಮ್ಮ ಮಾಡೋದು ಒಂದು ವಿವಾಹ ರೀ. ಮತ್ತು ಇವತ್ತು ಹೆಣ್ಮಕ್ಳ ಪರಿಸ್ಥಿತಿ ಒಳಗೂ ನಾನು ಇದನ್ನು ಕೇಳಿದ್ದೀನಿ. ವಿವಾಹ ಅಂತಂದ್ರೆ ಅವ್ರು ಸಣ್ಣವರಿದ್ದಾಗ ಒಂದು ಹಿಂಗಾಯ್ತು ರೀ ಅಂತ. ಅವ್ರು ಎಷ್ಟು ನೊಂದಿರಬೇಕು, ಜೀವನ ಪರ್ಯಂತರ ಆಕ್ರಂದನಗೊಳ್ಳುವಂಥ ಪರಿಸ್ಥಿತಿ ನಮ್ಮ ಹತ್ರ ಇದೆ. ಇವತ್ತು ಮಹಿಳೆಯರಿಗೆ ಇದಕ್ಕೆಲ್ಲ ಪರಿಹಾರ ಅಂದೇನು? ಶಿಕ್ಷಣ ಒಂದು ಅಸ್ತ್ರ, ಶಿಕ್ಷಿತರಾಗಬೇಕು. ಹೇಳಿ.
ಲಲಿತಕ್ಕ, ಇನ್ನೊಂದೇನಂದ್ರೆ ಹೆಣ್ಮಕ್ಳ ದೇಹ ಹದಿನೆಂಟು ವರ್ಷ ತನಕ ಸರಿಯಾಗಿ ಬೆಳೆಯಂಗಿಲ್ಲ.
ಹಾಂ ಹ್ಞೂ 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 ಹಾಂ
ಅವ್ರದ್ದೇನು ಶಾರೀರಿಕ ಸಾಮರ್ಥ್ಯನೂ ಸರಿ ಇರಂಗಿಲ್ಲ.
ಹೌದು ಹ್ಞೂ ಹ್ಞೂ
ಅಟ್ಲೀಸ್ಟ್ ಮಿನಿಮಮ್ ಹದಿನೆಂಟು ವರ್ಷ ಬೇಕು, ಆಗ ಮಾತ್ರ ಗರ್ಭದಲ್ಲಿರುವ ಮಗು ಒಂಬತ್ತು ತಿಂಗಳು ಸಮರ್ಥವಾಗಿ ಬೆಳೀತದೆ.
ಹ್ಞೂ ಹ್ಞೂ
ಚಿಕ್ಕ ವಯಸ್ಸಿನಲ್ಲೇ ಗರ್ಭ ಧರಿಸೋದ್ರಿಂದ ಹೆರಿಗೆ ಸಮಯದಲ್ಲಿ ಹೆಣ್ಮಕ್ಳು ಅಂದರೆ ತಾಯಿ ಸಾಯುವ ಸಾಧ್ಯತೆ ಜಾಸ್ತಿ.
ಹಾಂ ಅದು ತೊಂದರೆ ಆಗ್ತದೆ. ಹೌದು, ಸಾಯ್ತು. ಹೌದು,
ಹುಟ್ಟಿದ ಮಗುವಿನ ಸರ್ವತೋಮುಖ ಬೆಳವಣಿಗೆ ಕೂಡ ಕುಂಠಿತವಾಗ್ತದೆ.
ಕುಂಠಿತ ಆಗ್ತದೆ.
ಹ್ಞೂ ಹಾಂ ಹಾಂ
ಹೌದು, ಒಂದು ಮಾತು ಬರ್ತದೆ ರೀ ವೀಣಾ, ನಾನು ಹೇಳ್ತಾ ಇದ್ದೀನಿ ಹೆಂಗೆ ಕುಂಠಿತ ಆತಂದ್ರೆ, ಬೋನ್ಸಾಯಿ ಗಿಡ ನೋಡಿರಲ್ಲ, ಪಾ ಫ್ಲವರ್ ಪ್ಲಾಟ್, ಆ ಫ್ಲವರ್ ಪ್ಲಾಟ್ ಗಿಡ ಎಷ್ಟು ಸಾಧ್ಯ ಅದು ಬೆಳಿಲಿಕ್ಕೆ?
ಹ್ಞೂ ಹ್ಞೂ
ಎಲ್ಲರಿಗೆ ನೆರಳು ಕೊಡ್ಲಿಕ್ಕೆ ಸಾಧ್ಯದ? ಎಲ್ಲರಿಗೆ ಹೂ ಕೊಡ್ಲಿಕ್ಕೆ ಸಾಧ್ಯದ? ಏನೂ ಆಗಲ್ಲ. ಹಾಗಾಗಿ ನಮ್ಮ ವಿವಾಹ ಆದಂಥ, ಬಾಲ್ಯ ವಿವಾಹದಂತಹ ಮಕ್ಕಳ ಪರಿಸ್ಥಿತಿ ಏನಾಗುತ್ತದ, ಕುಂಡಳಿಯವಲ್ಲಿಗಿನ ಗಿಡದಂತೆ ನಾವು ಆಗ್ತಾ ಇದ್ದಾರೆ. ಇದು ಕುಂಠಿತವಾಗ್ತದೆ. ಇದು ನನ್ನ ಅಭಿಪ್ರಾಯ. ನಾನು
ಆಮೇಲೆ ಇನ್ನೊಂದೇನು, ಮಕ್ಕಳು ತಮ್ಮ ಬಾಲ್ಯತನ, ಶಿಕ್ಷಣ ಮತ್ತು ಮನೋರಂಜನೆಯಿಂದ ಕೂಡ ವಂಚಿತ ವಂಚಿತರಾಗ್ತಾರೆ.
ಹ್ಞೂ ಹೌದು ಹ್ಞೂ ವಂಚಿತರಾಗ್ತಾರೆ.
ಅಂದರೆ ಆಟ ಆಡೋ ವಯಸ್ಸಿನಾಗ ಮದುವೆ ಮಾಡಿಬಿಡ್ತೀವಿ, ಹಾಗಾಗಿ ಸಂಸಾರದ್ದು ಕೌಟುಂಬಿಕ ಜವಾಬ್ದಾರಿನ ಹೊರಬೇಕಾಗ್ತದೆ ಅವರು.
ನಾ ಹೇಳಿದೆ ಆಗಲ್ಲ. ಹೌದು ಹೌದೌದು ಹ್ಞೂ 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 ಇನ್ನೊಂದು ಜ್ವಲಂತ ಉದಾಹರಣೆ ಕೇಳ್ತೀನಿ. ನಾವು ಹೋದ ತಿಂಗಳು ನನ್ನ ಮಗಳು ಮಂಗಳೂರದಾಗಿದ್ದರು, ನಾನು ಹೋಗಿದ್ದೆ. ಒಂದು ಅಪಾರ್ಟ್ಮೆಂಟ್ದಾಗ ರೀ ಗಾರ್ಡಾಗಿ ಕೆಲಸ ಮಾಡ್ತಾನೆ. ಆಕೆ ಒಂದು ಹೆಂಡ್ತಿ, ಎಷ್ಟಮ್ಮ ನಿನ್ನ ವಯಸ್ಸು ಅಂತ ಹುಡುಗಿ ನೋಡಿದ್ರೆ ಸಣ್ಣವಳಿದ್ಲು. ಎಷ್ಟು ನಿನ್ನ ವಯಸ್ಸು ಅಂತಂದ್ರೆ ಹದಿನೈದು ವರ್ಷ ರೀ ಅಂತಂದ್ಲು. ಎಂದಾಗ್ಯದ ನಿನ್ನ ಮ್ಯಾರೇಜು ಅಂತ ಕೇಳಿದೆ. ಹದಿಮೂರು ವರ್ಷಿಗೆ ರೀ, ನಾ ಅವಾಗೆ ದೊಡ್ಡಕ್ಕೆ ಅದೇ ಮಾಡಿದೆ, ಎರಡು ಮಕ್ಕಳು ತಾಯಿಯಾಕಿರಿ, ಗರ್ಭಿಣಿ. ಆದ್ರೆ ನಾನು ಹೇಳಿದೆ, ನನ್ನ ಮ ನಮ್ಮ ಮನೆಗೆ ಬೇಡ ಪುಟ್ಟ, ನೀವರೆಗೂ ನಿನ್ಗೆ ಏನಾದ್ರೂ ಸಹಾಯ ಬೇಕಾದ್ರೆ ನಾ ಕೊಡ್ತೀನಿ, ನಮ್ಮ ಮನೆಗೆ ಕೆಲ್ಸಕ್ಕೆ ಬೇಡ ಅಂತಂದು. ಇನ್ನೊಂದು ಮನೆಗೆ ಕೆಲಸ ಮಾಡ್ತಿದ್ಲು ಮೇಡಮ್. ನಾನು ಹೇಳಿದೆ ಅವ್ರಿಗೆ, ಬೇಡ್ರಿ ನೋಡ್ರಿ, ಏನಾರು ತಿಳುವಳಿಕೆ ಕೊಡ್ರಿ ಅವ್ರ ಗಂಡಗೆ. ಅವ್ರು ಹೇಳಿದರು, ನಾವು ದುಡಿಲಿಕ್ಕೆ ಬಂದೇವ್ರಿ, ಹಾಂ ಅವ್ರು ಅವಳೇನು ಹೊಲದಾಗ ಹೋಗ್ತಾ ಇಲ್ಲ, ನಾವು ಮನೆಯೊಳಗೆ ಕೆಲಸ ಮಾಡ್ತಾಳ್ರಿ, ಮಾಡ್ರಿ ಅಂತಂದ್ಲು. ನೋಡಪ್ಪ, ಇದ್ರ ಭಾಳ ಕಾನೂನು ವಿರುದ್ಧದ, ಅವಳಿಗೆ ಏನಾರೇ ಆಯ್ತಂದ್ರೆ ನಾವು ಕೂಡ ಅದ್ರಾಗ ಹೋಗ್ಬೇಕಾಗ್ತದೆ, ಯಾಕಂದ್ರೆ ನಮ್ಮಲ್ಲಿನೂ ಬರ್ತಾ ಇದ್ಲು ಅವಳು. ನಾ ತಿಳುವಳಿಕೆ ಕೊಟ್ಟ. ಅಲ್ಲಿಂದ ಗಂಡ ಬಿಡಿಸ್ದ.
ಬಿಡಿಸು ಮನೆಯಲ್ಲೇ ಕೆಲಸ ಮಾಡ್ತಿದ್ಲಕಿ. ಅಲ್ಲಿಂದ ಯಾಕಮ್ಮ ಮನೆಯಲ್ಲಿದ್ದೀ, ಊರಿಗೆ ಹೋಗಲ್ಲ, ಹೋಗು ಅಮ್ಮನ ಹತ್ರ ಇರು ರೆಸ್ಟ್. ಆ ಹುಡುಗಿ ಊರಿಗೆ ಹೋಗ್ಲಿಕ್ಕೆ ಒಲ್ಲಂದ್ಲು. ಯಾಕಂದ್ರೆ ಇಲ್ಲಿ ನಮ್ಮವ್ವ ನನ್ನ ಊರಾಗೆ ಕೊಟ್ಟಾರಿ ಕಳ್ಳು ಬಳಿ ಕೂಡ್ಲಿ ಅಂತೇಳಿ, ನಮ್ಮ ಮನೇನು ಕೆಲಸ ಮಾಡ್ಬೇಕಾಗ್ತದ, ನಾ ಅತ್ತಿ ಮನೆಗೂ ಹೋಗ್ಬೇಕಾಗ್ತದ, ಹೊಲಕ್ಕೆ ಹೋದ್ರೂ ಕೂಡ ನನಗೆ ಸರಿಯಾಗಿ ಊಟ ಇರಲ್ಲ, ಬಿಸ್ಲಾಗ್ನ ಕೆಲಸ ಮಾಡ್ಬೇಕ್ರಿ, ಮನ್ಯಾಗ ಮಾತ್ರ ಕುಂದ್ರಸಲ್ರಿ ಮೇಡಮ್, ಇಲ್ಲೆಲ್ಲರೂ ಕೂಡಿ ನನ್ಗೆ ಸಹಕಾರ ಕೊಡ್ತೀರಿ, ನನಗೂ ಚೆನ್ನಾಗಿ ಹಣ್ಣು ಎಲ್ಲ ಸಿಗ್ತದೆ ಇಲ್ಲಿ. ನನಗೆ ಭಾಳ ನೋವು ಅನ್ನಿಸ್ತಾವಳು ಪರಿಸ್ಥಿತಿ ನೋಡಿ, ಮಗಳ ಥರ ನನಗೆ ಭಾಳ ಬೇಜಾರಾಯ್ತು. ನನ್ನ ನನ್ನ ಮಗಳು ಆ ಹುಡುಗಿ ಸ್ಥಾನದಲ್ಲಿ ನನ್ನ ಮಗಳು ನೆನೆಸ್ಕೊಂಡೆ ಇವತ್ತು. ಇನ್ನೊಂದು ನನಗೆ ಉದಾಹರಣೆ ಹೇಳ್ತಾ ಇದ್ದೀನಿ ರೀ. ಬಾಲ್ಯ ವಿವಾಹ ಮಾಡಿ ಆ ಹುಡುಗಿಗೆ ಏನು ಮಾಡಿದಾರ, ಮೂರು ಜನ ಮಕ್ಕಳಾದರು, ಗಂಡು ವಿಪರೀತ ಕುಡಿತಿದ್ದ, ಹಿಂಗಾಗಿ ಅವಳಿಗೆ ನೌಕರಿನೂ ಇಲ್ಲ, ಈ ಕಡೆ ಮನೆ ಕೆಲಸ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು. ಆ ಸಂದರ್ಭದಲ್ಲಿ ಅವಳು ಭಾಳ ಅಸಹಾಯಕಳಾದ್ಲು. ಆ ಹೊತ್ನ್ಯಾಗ ಆಕಿಂದ ತಮ್ಮಗ ತಮ್ಮ ಏನು ಮಾಡ್ತಿದ್ದ, ನಲ್ವತ್ತು ಎಕರೆ ಜಮೀನ ನೀರಾವರಿ ಇತ್ತು, ಆದ್ರೆ ಭಾಳ ಫಲವತ್ತಾದಂಥ ಭೂಮಿಗಳಿತ್ತು, ಆದ್ರೆ ತಂಗಿ ಕೊಡ್ಲಕ್ಕೆ ರೆಡಿ ಇದ್ದಿದ್ದಿಲ್ಲ ಅವನು. ನಾನು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಏನದ ಹೆಣ್ಮಕ್ಳಿಗೆ ಸಮಾನ ಆಸ್ತಿ ಇದೆ ಅನ್ನುವಂಥ ಒಂದು ಧೈರ್ಯದಿಂದ ನಾನು ಎಲ್ಲರನ್ನ ನೆರೆಸಿ ಆ ಹುಡುಗಿನ ಕರೆಸಿ ತಿಳುವಳಿಕೆ ಕೊಟ್ಟಾಗ ಅವ್ರ ತಮ್ಮ ಅವ್ರ ತಮ್ಮ ಭೂಮಿ ಕೊಡಲ್ರಿ, ಬೇಕಾದ್ರೂ ದುಡ್ಡು ಕೊಡ್ತೀನಿ ನೋಡಪ್ಪ, ಆಕಿ ಕೋರ್ಟಿಗೆ ಹೋದ್ರೆ ನೀನು ಫಿಫ್ಟಿ ಪರ್ಸೆಂಟೇಜ್ ನಿನ್ನ ಆಸ್ತಿನೂ ಹೋಗ್ತದೆ, ಮತ್ತು ನೀನು ಕೂಡ ಜೈಲಿಗೆ ಹೋಗ್ತೀಯ ನೋಡು, ವಿಚಾರ ಮಾಡು ಅಂತಂದೆ. ಆಕೆಗೆ ಕಿರುಕುಳ ಕೊಟ್ಟೆ ಅಂದ್ರೆ ಅವ ಇಮ್ಮಿಡಿಯೇಟ್ಲಿ ಏನದ ಒಂದು ಎಕರೆ ಜಮೀನು ಮಾಡಿ ಐವತ್ತು ಲಕ್ಷ ಆ ಹುಡುಗಿಗೆ ಕೊಟ್ಟ. ಇದು ಆದದ್ದು ಎಲ್ಲ ಹೋದ ತಿಂಗಳೇನೆ ಇದನ್ನು ಕೂಡ ಆದದ್ದು. ಇದು ಎಲ್ಲರ ಸಹಕಾರನೂ ಕೂಡ ಬೇಕು, ಮತ್ತು ಹೆಣ್ಣು ಮಕ್ಕಳಿಗೆ ಅವ್ರು ಬದುಕಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಶಿಕ್ಷಣ. ಹೌದು,
ಶಿಕ್ಷಣ ಬೇಕಾತೈತಿ. ಅದನ್ನು ನಾವು ಎಲ್ಲಿ ಮೊಳಕೆ ತರ್ತೀವಿ ಅಂದರೆ, ನಾವೊಬ್ಬ ಪ್ರೈಮರಿ ಸ್ಕೂಲ್ ಟೀಚರಾಗಿ ಹೇಳ್ತಾ ಇದ್ದೀನಿ, ಎಲ್ಲ ಮಕ್ಕಳು ಮೊದಲು ಎಲ್ಲಿರಬೇಕು? ಶಾಲೆಯಲ್ಲಿರಬೇಕು. ಎಲ್ಲ ಮಕ್ಕಳು ದಾಖಲಾಗಬೇಕು. ದಾಖಲಾದ ಮಕ್ಕಳೆಲ್ಲ ಶಾಲೆಯಲ್ಲಿ ದಿನಾಲೂ ಶಾಲೆಗೆ ಬಂದು ಸರ್ಕಾರದ ಯೋಜನೆಯನ್ನು ಪಡೆದುಕೊಂಡು ಅವು ಕಲ್ತಾಗ ಮಾತ್ರ ನಾವು ಏನಾದರೂ ಒಂದು ಸ್ವಲ್ಪ ಇದ್ರದ್ದು ಎಫೆಕ್ಟನ್ನು ಕಾಣ್ತೀವಿ.
ಆಗ್ತದ. ಭಾರತಿಯವ್ರು ಏನು ಹೇಳಿದ್ರು, ಶಿಕ್ಷಣ ಒಂದು ಅಸ್ತ್ರ, ಎಲ್ಲದಕ್ಕೊಂದು ಅಸ್ತ್ರ ಅಂತ ಹೇಳಿದರು. ಭಾಳ ಕರೆಕ್ಟ್ ಇದೆ. ಮತ್ತು ನನಗೆ ಇನ್ನೊಂದು ಏನಂದ್ರೆ, ನಾವೆಲ್ಲರೂ ಸಂಘಟಿತರಾದಾಗ ಹಲವಾರು ವಿಷಯಗಳು ಬರ್ತಾವೆ, ಇದ್ರ ಬಗ್ಗೆ ನಾವು ತಿಳುವಳಿಕೆ ಕೊಡೋಣ. ಇಲ್ಲೆಲ್ಲ ಸೇರೋದು ಉದ್ದೇಶ ಏನು ಅಂತಂದ್ರೆ, ಇದು ಸಮಸ್ಯೆಗೆ ಒಂದು ಶಿಕ್ಷಣ, ಮತ್ತು ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ನಿಂದಿರಬೇಕು. ಮತ್ತು ತಂದೆ ತಾಯಿಗಳು ಏನಾದ್ರೂ ಫೋರ್ಸ್ ಮಾಡಿದ್ರು ಅಂತಂದ್ರೆ ಇವತ್ತು ಕಾನೂನು ಇದೆ, ಎಷ್ಟೋ ಸಂಘ ಸಂಸ್ಥೆಗಳು ಕೂಡ ಅವರಿಗೆ ಸಹಾಯ ಮಾಡ್ತಾರೆ, ಮತ್ತು ಎಲ್ಲರೂ ಮುಂದುವರಿಬೋದು. ಅದಕ್ಕೆ ನಾವು ಇಂದಿನ ಹೆಣ್ಮಕ್ಳು ಏನದಲ್ಲ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅದು ಯಾವಾಗ ನಮ್ಗೆ ಅನಿಸ್ತದಂತಂದ್ರೆ ನಾವು ಇದು ಕಾರ್ಯಗತದಲ್ಲಿ ಮಾಡಿದಾಗ. ಇಲ್ಲಿವರೆಗೆ ನಾವು ಭಾಳ ಚೆನ್ನಾಗಿ ಬಾಲ್ಯ ಕುರಿತು ಚರ್ಚೆ ಮಾಡಿದೆವು. ಇದರಲ್ಲಿ ಶ್ರೀಮತಿ ರಾಜೇಶ್ವರಿ ಅಶೋಕ್ ರೆಡ್ಡಿ ಚೆನ್ನಾಗಿ ಮಾತಾಡಿದ್ರು. ಅದರಂತೆ ವೀಣಾ ಕುಲಕರ್ಣಿಯವರು, ಭಾರತಿ ಇಬ್ರಾಹಿಂಪುರ್ ಅವರು ಇದ್ರಾಗ ಭಾಗವಹಿಸಿದರು. ಮತ್ತು ಮೊದಲಿಗೆ ಹಾಡನ್ನು ಶ್ರೀಮತಿ ಸೀತಾ ಜೋಶಿ ಅವರು ಹಾಡಿದ್ರು. ಈ ಕಾರ್ಯಕ್ರಮ ಕೇಳುವ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಹೇಳಿ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇದುವರೆಗೆ ಕಲಬುರಗಿಯ ನೇತಾಜಿ ಬಡಾವಣೆಯ ಸದಸ್ಯೆಯರಿಂದ ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.